ರೀ, ನನ್ನ ಮಗಳ ಜೀವನ ಹೀಗಾಗತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ರೀ. ರೀ, ನಮ್ಮಣ್ಣ ನಮ್ಮ ಮೇಲೆ ದ್ವೇಷದಿಂದ ನನ್ನ ಮಗಳ ಜೀವನನೇ ಹಾಳು ಮಾಡಿಬಿಟ್ಟ. ನನ್ನ ಮಗಳು ಅಲ್ಲಿ ಹೇಗಿದ್ದಳೋ, ಏನ್ ಮಾಡ್ತಾ ಇದ್ದಳೋ, ಯಾವ ರೀತಿ ಆ ಮನೇಲಿ ಸಂಸಾರ ಮಾಡ್ತಾಳೋ ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ.
ಒಳ್ಳೇದಾಗುತ್ತೋ ಕೆಟ್ಟದ್ದಾಗುತ್ತೋ, ಆದರೆ ನನ್ನ ಮಗಳ ಬಾಳು ನರಕ ಆಯ್ತಲ್ಲ ಅಂತ ನನಗೆ ಚಿಂತೆ ಆಗ್ತಾದೆ ಕಣೆ, ಚಿಂತೆ ಆಗ್ತದೆ. ಆದರೆ ಒಂದಲ್ಲ ಒಂದು ದಿವಸ ನನ್ನ ಮಗಳು ಅವರನ್ನು ಒಳ್ಳೆಯ ದಾರಿಗೆ ತಂದೇ ತರ್ತಾಳೆ ಅಂತ ನನಗೆ ಗೊತ್ತು ಕಣೆ, ನನಗೆ ಗೊತ್ತು.
ಯಾವ ಹೂವು ಯಾರ ಮುಡಿಗೋ, ಯಾರ ಒಲವು ಯಾರ ಕಡೆಗೋ, ಇಂಥ ಪ್ರೇಮದಾಟದಿ ಯಾರ ಹೃದಯ ಯಾರಿಗೋ. ಯಾವ ಹೂವು ಯಾರ ಮುಡಿಗೋ, ಯಾರ ಒಲವು ಯಾರ ಕಡೆಗೋ.
ಅಪ್ಪ, ಅಮ್ಮ,
ಏನೋ ಇದು? ಏನ ನಿನ್ನ ಅವತಾರ?
ಏನಪ್ಪ ಇದು? ನೀನು ಒಬ್ಬ ನಮ್ಮ ಮನಸ್ಸಿಗೆ ನೋವು ಮಾಡ್ಬೇಕು ಅಂತ ಕಾದ್ ಕೂತ್ಕೊಂಡಿದೇನೋ? ಅಲ್ಲ ಕಣೋ, ನಿನ್ನ ಪಾಲಿಗೆ ಅಪ್ಪ ಅಮ್ಮನವರು ಸತ್ತೋಗಿದ್ರೇನೋ? ನಮ್ಮ ಮುಂದೆ ಈ ರೀತಿ ಮಾಡ್ಕೊಂಡ್ ಬಂದ್ ನಿಂತಿದ್ದೀರಲ್ಲ.
ನೋ ಕೊಡೋದಕ್ಕಿಂತಲೇ ಅವ್ರು ಹುಟ್ಟಿರೋದು ಕೊನೆ, ಅನ್ಭವಿಸೋಕ್ಕಿಂತಲೇ ನಾವಿರೋದು. ಅನ್ಭವಿಸೋಣ ಬಿಡೆ. ನನ್ನ ಮಕ್ಕಳು ಆಗಿರ್ಬೇಕು ಈಗಿರ್ಬೇಕು ಅಂತ ಕನ್ಸು ಕಟ್ಕೊಂಡಿದ್ದೆ. ಮಗಳ ಬಾಳನ್ನ ದೇವರ ಮುರಿದ್ರೆ ಇವನ್ ಬಾಳನ್ನ ಇವನೇ ಮುರ್ಕೊಂಡಿದ್ದಾನೆ ಕಣೆ, ಇವನೇ ಮುರ್ಕೊಂಡಿದ್ದಾನೆ.
ಅಪ್ಪ, ತಪ್ಪಾಗಿದೆ ನಿಜ, ಅದು ಯಾತಕ್ಕಾಯ್ತು ಹೇಗಾಯ್ತು ಅನ್ನೋದನ್ನ ತಿಳ್ಕೊಂಡು ಮಾತಾಡಪ್ಪ. ದೀಪ ನನ್ನನ್ನ ಪ್ರೀತಿಸೋಳು ಅನ್ನೋದು ಒಂದೇ ಕಾರಣಕ್ಕೋಸ್ಕರ ಅವರಪ್ಪ ಅವಳನ್ನ ಮನೆಯಿಂದ ಹೊರಗಾಕ್ತ. ಈಗ ಅವಳಿಗೆ ಯಾರಪ್ಪ ದಿಕ್ಕು? ಈಗ ಯಾರಪ್ಪ ಇವಳು ದಿಕ್ಕು? ನಾನಾಗ್ಬೇಕು ತಾನೇ ಇವಳಿಗೆ. ಅಪ್ಪ, ತಪ್ಪಾಗಿದ್ರೆ ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಪ್ಪ.
ಅತ್ತೆ ಮಾವ ನೋಡಿ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ನೀವು ನಮಗೆ ಈ ಮನೆಯಲ್ಲಿ ಆಶ್ರಯ ಕೊಡಲಿಲ್ಲ ಅಂದರೆ ನಾವು ಕೆರೆನೋ ಬಾವಿನೋ ನೋಡ್ಕೋಬಿಡಿ.
ಕ್ಷಮಿಸೋದಾರಿ ಹೇಳ್ರಿ.
ಆಗೋದೆಲ್ಲ ಆಗೋದ್ಮೇಲೆ ಇನ್ನೇನು ಉಳಿದಿದೆ? ಆರ್ತಿ ಬೆಳಗಿ ಮನೊಳಗೆ ಕರ್ಕೋ.
ಅಪ್ಪ, ನಿಮ್ಮ ಮನಸ್ಸು ಇಷ್ಟು ಬೇಗ ಕರಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲಪ್ಪ. ನೀವು ನನ್ನ ಪಾಲಿನ ದೇವರಪ್ಪ, ನನ್ನ ಪಾಲಿನ ದೇವರು.
ಹೌದಪ್ಪ, ನಿಮ್ಮಪ್ಪ ದೇವ್ರಾಗಿರೋದ್ಕೆ ಕಣೋ ನಿಮ್ಮಮ್ಮ ಇನ್ನು ಬದುಕಿರೋದು.
ನೋಡಮ್ಮ ದೀಪ, ನೀನ್ ಯಾರ ಮಗಳು? ನಮ್ಮ ಉಗ್ರಪ್ಪನ ಮಗಳು. ನಿಮ್ಮಪ್ಪನಲ್ಲೂ ನಿಮ್ಮ ಅಣ್ಣಲ್ಲಿರೋ ಗುಣ ನಿನ್ನಲ್ಲಿಲ್ಲ ಅನ್ಕೊಂಡಿದ್ದೀನಿ. ಮೊದ್ಲೇ ನಿಮ್ಮ ಅತ್ತೆಗೆ ಹುಷಾರಿಲ್ಲ, ಅವಳ ಮನ್ಸನ್ನ ನೋಯಿಸ್ತೆ. ಅವಳ ಜೊತೆ ಹೊಂದ್ಕೊಂಡು ಬಾಳಮ್ಮ ಬಾಳು, ನಿನ್ನ ಬಾಳು ಬಂಗಾರವಾಗುತ್ತೆ.
ಆಯ್ತು ಮಾವ,
ನನ್ಗೆ ಹೊರಗಡೆ ಒಂದು ಸ್ವಲ್ಪ ಕೆಲಸ ಇದೆ, ನಾ ಇನ್ನು ಬರ್ತೀನಿ. ಹಾ ಶಂಕರ್, ಆರತಿ ಆದ್ಮೇಲೆ ನಿನ್ನ ಹೆಂಡ್ತಿನ ಮನೆ ಒಳಗೆ ಕರ್ಕೊಂಡೋಗೋ.
ಹೋಗ್ತೀನಿ. ಈಗ ನಾನು ಮನೆ ಒಳಗಡೆ ಹೋಗ್ತಿರೋದೇ ಆದಷ್ಟು ಬೇಗ ನಿಮ್ಮನ್ನ ಮನೆಯಿಂದ ಆಚೆ ಹಾಕೋದಿಕ್ಕೆ. ಅಯ್ಯೋ ದೇವ್ರೇ, ಯಾಕಿನ್ನೂ ಈ ಭೂಮಿನ ಮೇಲೆ ನಾನು ಬದುಕಿದ್ದೀನಿ ಅಂತ ಆ ದೇವ್ರ ಹತ್ರ ಕೈ ಚಾಚಿ ನೀವು ಕಣ್ಣೀರು ಹಾಕೋದನ್ನ ನಾನು ನೋಡಬೇಕು. ಒಟ್ಟಿನಲ್ಲಿ ಈ ಮನೆನ ಸರ್ವನಾಶ ಮಾಡೋದೇ ನನ್ನ ಗುರಿ.
ಏ ದೀಪಾ, ಏನೇ ಒಬ್ಳೆ ಗೊಣಗ್ತಾ ಇದೆಯಲ್ಲ ತನ್ನಷ್ಟು ತಾನೆ?
ಆ ಏನ್ರಿ? ಅಯ್ಯೋ ರೀ, ಏನ್ ಗೊತ್ತಾ, ನಮ್ಮಪ್ಪ ಎಷ್ಟು ಕೆಟ್ಟವ್ರು ಗೊತ್ತಾ? ಆದರೂ ನಾವಿಬ್ರು ಪ್ರೀತಿ ಮಾಡಿಕೊಂಡು ದೊಡ್ಡೋರ್ಗೆ ಹೇಳ್ದಿರ ಈ ರೀತಿ ಮದುವೆ ಮಾಡ್ಕೊಂಡು ದಿಢೀರಂತ ಮನೆಗೆ ಬಂದರು. ಒಂದು ಮಾತು ನಮ್ಗಂದೆ ನಮ್ಮನ್ನು ಒಳಗೆ ಸೇರಿಸ್ಕೊಂಡ್ರಲ್ಲ ನಿಮ್ಮಪ್ಪ ಅಮ್ಮ ತುಂಬ ತುಂಬ ಒಳ್ಳೆಯವರು ಅಂತ ನೆನಪಿಸ್ಕೊತಾ ಇದ್ದೆ, ನಮ್ಮಪ್ಪ ಎಂಥ ಕೆಟ್ಟವನು ಅಂತ. ಒಟ್ನಲ್ಲಿ ಅಂಥ ಅತ್ತೆ ಮಾವನ್ ಪಡೆಯೋದಕ್ಕೆ ನಾನು ಪುಣ್ಯ ಮಾಡಿದ್ದೆ ರೀ.
ನಿಜವಾಗ್ಲೂ ನಿನ್ನಂತ ಸೌಂದರ್ಯ ದೇವತನ ಕೈ ಹಿಡಿದಕ್ಕೆ ನಾನು ಪುಣ್ಯ ಮಾಡಿದೆ ಕಣೆ.
ಶಂಕರ್, ಒಳಗಡೆ ಕರ್ಕೊಂಡ್ ಬಾ.